Hi friends, welcome back to our YouTube channel. ಬೆಳಿಗ್ಗೆ ಬೆಳಿಗ್ಗೆ ಕಟಿಂಗ್ ಶಾಪಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಬೇಜಾರಾಗಬೇಡಿ.
ಯಾವ ಇವು ಇವೆಲ್ಲ?
ಗಡ್ಡ ಯಾಕೋ ಜಾಸ್ತಿ ಆಗಿತ್ತು ಅಂತೇಳಿ ಟ್ರಿಮ್ ಮಾಡ್ಸೋಣ ಅಂತ ನಮ್ಮೂರು ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೆ. ನಮ್ಮೂರು ಹೊಸದುರ್ಗ ಫ್ರೆಂಡ್ಸ್, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಇದು. ನಮ್ಮ ದಾಡಿ ಟ್ರಿಮ್ ಮಾಡಿಸಿದ ಮೇಲೆ ಟೀ ಕುಡಿಯೋಂಗಾಗಿತ್ತು. ಟೀ ಕುಡಿಯೋಣ ಅಂತೇಳಿ ನಮ್ಮನೆ ಹತ್ರ ಇರೋ ಒಂದು ಟೀ ಶಾಪಿಗೆ ಬಂದೆ. ಇಲ್ಲೇ ರೆಗ್ಯುಲರ್ ನಾನು ಟೀ ಕುಡಿಯೋದು. ಟೀ ಕುಡಿದ್ಬಿಟ್ಟು ಮನೆ ಕಡೆ ಹೊರಟೆ ಫ್ರೆಂಡ್ಸ್. ಮನೆಗೆ ಬಂದಮೇಲೆ ನಮ್ಮ ಅಕ್ಕ ಊರಿಗೆ ಹೊರಟಿದ್ದೀನಿ, ಸ್ವಲ್ಪ ತರಕಾರಿ ಹೆಚ್ಚಿಕೊಡು, ನಂಗೆ ಟೈಮ್ ಆಗುತ್ತೆ, ಲೇಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ನಮ್ಮ ಗುಂಡನ್ನ ಮತ್ತು ನಮ್ಮ ರಚನನ್ನೆಲ್ಲ ರೆಡಿ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡಬೇಕಲ್ವ ಫ್ರೆಂಡ್ಸ್. ಮನೆಯಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕಲ್ಲ, ಹಾಗಾಗಿ ಹೆಲ್ಪ್ ಮಾಡ್ತಾಯಿದ್ದೀನಿ ಅಷ್ಟೇ. ಕೆಲಸ ಎಲ್ಲ ಮುಗಿಸ್ಕೊಂಡು ತೋಟದ ಕಡೆ ಹೊರಟೆ ಫ್ರೆಂಡ್ಸ್. ಇದೇ ನಮ್ಮ ತೋಟದ ಮೇನ್ ಗೇಟ್ ವಾಲು. ಇದನ್ನು ಡೈಲಿ ತಿರುಗಿಸ್ಬೇಕು. ನಾವು ಅಪ್ಪಾಜಿ ಕೈಲಿ ತಿರುಗ್ಸೋಕ್ಕಾಗಲ್ಲ, ಯಾಕಂದರೆ ಅದು ಕಟ್ಟಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಟೈಟ್ ಇದೆ. ಹಾಗಾಗಿ ನಾನೇ ಬರಬೇಕು ತೋಟಕ್ಕೆ. ನೋಡಿ ಫ್ರೆಂಡ್ಸ್, ಈ ಮರ ಸಿಕ್ಕಾಪಟ್ಟೆ ಬಿಸಿಲಿಂದ ಸನ್ ಸ್ಕ್ರಾಚಿಂಗ್ ಥರ ಆಗಿ ಆ ಬುಡ ಎಲ್ಲ ಏನು ಗೆದ್ಲುಳ ಬಿದ್ದು ಹಾಳಾಗಿದೆ ನೋಡಿ. ಆದರೂ ಕೂಡ ಇದು ಚೆನ್ನಾಗಿ ಫಸಲು ಬಿಡುತ್ತೆ ನೋಡಿ. ಸನ್ ಸ್ಕ್ರಾಚಿಂಗ್ ಆಗೈತೆ ಅಲ್ಲಿ. ಸಿಕ್ಕಾಪಟ್ಟೆ ಗ್ಲೋಬಲ್ ವಾರ್ಮಿಂಗು ಇದರಿಂದೆಲ್ಲ ಆಗಿ ಈ ಥರ ಎಫೆಕ್ಟ್ ಆಗುತ್ತೆ ಸ್ನೇಹಿತರೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸ್ನೇಹಿತರೆ, ಇಲ್ಲಿ ಕಾಣ್ತಿರೋ ಎರಡು ಹಳಸಿ ಮರ ಬಂದು ತುಂಬ ಹಳೇದು, ಅಂದರೆ ನಮ್ಮ ಅಜ್ಜಿ ಕಾಲದ ಹಳಸಿ ಮರಗಳು. ಇವು ಹಣ್ಣಷ್ಟು ರುಚಿ ಇಲ್ಲ. ಮತ್ತು ಇಲ್ಲಿ ಬೋರ್ ಕೊರೆಸ್ಬೇಕು ಅಂತ ಪಾಯಿಂಟ್ ಮಾಡಿಸಿದ್ವಿ, ಬಟ್ ಇಲ್ಲಿ ಬೋರ್ ಲಾರಿ ಬರಲ್ಲ. ಹಳಸಿ ಮರಗಳು ಕೊಯ್ಸೋಣ ಅಂದರೆ ಯಾರು ಕೊಯ್ಕೊಂಡು ಹೋಗ್ತಿಲ್ಲ, ಯಾಕಂದರೆ ಅದು ಫ್ರೀಯಾಗಿ ಕೊಟ್ಟರು ಕೊಯ್ಕೊಂಡು ಹೋಗಲ್ವಂತೆ, ಹಂಗೆ ಹೇಳ್ತಿದ್ದಾರೆ. ಸ್ನೇಹಿತರೆ, ನಿಮ್ಮ ತೋಟದಲ್ಲಿ ಅಳಿಲು ಮತ್ತು ಇಲಿ ಕಾಟದಿಂದ ನಿಮ್ಮ ತೋಟದಲ್ಲಿರೋ ಕಾಯಿ ಎಳ್ನೀರೆಲ್ಲ ವೇಸ್ಟ್ ಆಗ್ತಾಯಿದ್ರೆ ಈ ಕೂಡಲೇ ಈ ಥರ ಫೈಬರ್ ಶೀಟ್ನ ಹೊಡೆಸ್ರಿ. ಹೊಡೆಸೋದ್ರಿಂದ ಯಾವ ಅಳಿಲು ಮತ್ತು ಇಲಿಗಳು ಮೇಲತ್ತಲ್ಲ, ಹಾಗಾಗಿ ಕಾಯಿ ಎಲ್ಲ ಸೇವ್ ಆಗುತ್ತೆ. ನಾನು ಒಂದು ಮೂರು ನಾಲ್ಕು ವರ್ಷದಿಂದ ಇದು ಹೊಡೆಸಿ ಮೇಂಟೈನ್ ಮಾಡ್ತಾಯಿದ್ದೀವಿ, ಕಾಯಿಗಳು ಸೇವ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಇದು ಒಳ್ಳೆ ಮಾಹಿತಿ ಇದು. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟೆ ಫ್ರೆಂಡ್ಸ್. ಸೀದಾ ಬನ್ನಿ ಮನೆಗೆ ಹೋಗೋಣ. ನಮ್ಮ ತೋಟಕ್ಕೆ ಇದೇ ರೋಡಲ್ಲಿ ಬರಬೇಕು ಫ್ರೆಂಡ್ಸ್. ಇದು ತರೀಕೆರೆ ರೋಡ್. ಇದು ಇದು ಹೈವೇ ಮಾಡ್ತಿದ್ದಾರೆ. ಎಲ್ಲಿಂದ ಅಂದರೆ ಹೊಳಲ್ಕೆರೆಯಿಂದ ಮೂಡಿಗೆರೆಗೆ ಹೈವೇ ಮಾಡ್ತಿದ್ದಾರೆ ನೋಡಿ. ಆ ಸೈಡಲ್ಲಿರೋ ಮರಗಳೆಲ್ಲ ಅಷ್ಟು ಕಡ್ದಾಕಿದ್ದಾರೆ. ಅದು ಆ್ಯಕ್ಚುಲಿ ಆ ರೋಡ್ ಬಿಟ್ಟು ಆ ಕಡೆನೇ ಇತ್ತು, ಆದರೂ ಕಡ್ದಾಕಿದ್ದಾರೆ. ರೊಂಬೆ ಕೊಂಬೆ ಎಲ್ಲ ಕಡ್ದಾಕಿ ಮೇಂಟೈನ್ ಮಾಡ್ಬೋದಿತ್ತು, ಆದರೂ ಕಡ್ದಾಕಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ರೋಡ್ ಮಾಡೋಕ್ಕೋಸ್ಕರ ಮಣ್ಣನ್ನ ಯಾವ ರೀತಿ ಅಗ್ದಿದ್ದಾರೆ ಅಂತೇಳಿ ಫುಲ್ಲು ಬಾವಿ ಥರ ಮಾಡಿದ್ದಾರೆ. ಮೇಲ್ಗಡೆ ಜಮೀನುಗಳಲ್ಲಿ ಎಷ್ಟು ಹೈಟ್ ಆಗಿದೆ. ಆ ರೈತರು ಪಾಪ ಅವ್ರ ಜಮೀನುಗಳಿಗೆ ಯಾವ ರೀತಿ ಹೋಗಬೇಕು, ಈ ಟ್ರಾನ್ಸ್ಪೋರ್ಟೇಷನ್ ಹೆಂಗೆ, ಈ ಮೇಯ್ನ್ ರೋಡಲ್ಲೇ ಹಿಂಗೆ ಆಗಿಬಿಟ್ರೆ ಪಾಪ ರೈತರು ಅವ್ರವ್ರ ಜಮೀನುಗಳಿಗೆ ಯಾವ ರೀತಿ ಹೋಗ್ಬೇಕು ಹೇಳಿ? ಪಕ್ಕದ ಹೊಲದಿಂದ ಹೋಗೋಕ್ಕಾಗತ್ತಾ? ಆಗಲ್ಲ. ಆದರೂ ನಮ್ಮ ಸತ್ ಪ್ರಜೆಗಳು ಅವ್ರಿಗೆ ಓಟ್ ಹಾಕಿ ಮತ್ತೆ ಮತ್ತೆ ಅವ್ರನ್ನೇ ಗೆಲ್ಲಿಸ್ತಾರೆ ಫ್ರೆಂಡ್ಸ್.
ಕೂತ್ಕೊಳ್ಳಲ್ಲಿ.
ನೀನ್ ಗೆದ್ರೆ ತಾನೆ.
ಇವತ್ತು ನಮ್ಮ ಮನೇಲಿ ಬೆಳಗಿನ ಉಪಹಾರ ಬಂದು ಚಪಾತಿ ಬೀನ್ಸ್ ಪಲ್ಯ. ಅದೇ ಬೆಳಿಗ್ಗೆ ಕಟ್ ಮಾಡಿಕೊಟ್ಟಿದ್ದಲ್ಲ ನಮ್ಮ ಅಕ್ಕ ಚಪಾತಿ ಮಾಡಿ ಬೀನ್ಸ್ ಪಲ್ಯ ಮಾಡಿದ್ದಾರೆ. ಪಾಪ ಬಿಸಿ ಇದ್ರು.
ಗುಂಡ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ದೆನಾ? ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ದ? ಯಾಕೆ?
ನಮ್ಮ ಗುಂಡ ಊರಿಗೆ ಹೊರಡ್ತಿದ್ದಾನಲ್ಲ, ಹಾಗಾಗಿ ಅವನ ಆಟ ಸಾಮಾನುಗಳೆಲ್ಲ ಜೋಡಿಸ್ಕೊಂತ ಇದ್ದಾನೆ. ಆ ಜಾತ್ರೆಗೆ ಹೋಗಿದ್ವಲ್ಲ, ಆ ಜಾತ್ರೆಲಿ ತೊಗೊಂಬಂದಿದ್ದ. ಅವನ ಆಟ ಸಾಮಾನು ಸಿಕ್ಕಾಪಟ್ಟೆ ಇಷ್ಟ. ಒಂದು ಆಟ ಸಾಮಾನು ಕೂಡ ಮರ್ತೋಗಲ್ಲ. ಯಾವುದೇ ಊರಿಗೆ ಹೋದರೂ ಜೊತೇಲಿ ತಗೊಂಡೋಗ್ತಾನೆ. ಇವತ್ತಿನ ವ್ಲಾಗ್ ಅಪ್ಲೋಡ್ ಮಾಡಿದ್ದು ನೋಡ್ತಾ ಇದ್ದಾನೆ, ಯಾಕಂದರೆ ಅವ್ನು ವ್ಲಾಗಲ್ಲಿದ್ದಾನೆ ಅಂತೇಳಿ ಪದೇ ಪದೇ ಆ ವ್ಲಾಗ್ನೇ ನೋಡ್ತಿದ್ದಾನೆ.
有人。
luggage ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡಕ್ಕೆ ರೆಡಿಯಾಗಿದ್ದಾರೆ ಅಕ್ಕ, ಭಾವ ಆ್ಯಂಡ್ ಮಕ್ಕಳು.
ಬಾಯ್ ಗುಂಡ.
ಅಜ್ಜಿ ತಾತ ಪ್ರೀತಿಯ ಮೊಮ್ಮಗನ್ನ ಮುತ್ಕೊಟ್ಟು ಕಳಿಸ್ತಾ ಇದ್ದಾರೆ. ಅವ್ರಿಗೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಏನು ಮಾಡೋದು, ಆದರೂ ಕಳಿಸ್ಲೇಬೇಕಲ್ಲ, ಹಾಗಾಗಿ ಹೋಗ್ತಾ ಇದ್ದಾರೆ.
ಬಾಯ್.
ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you, thank you so much friends.